ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ತಿಂಥಣಿ ಮೌನೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಶುಕ್ರವಾರ ಸಂಜೆ ಅದ್ಧೂರಿ rothotsava ನಡೆಯಿತು. ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತಿ ಹೊಂದಿರುವ ತಿಂಥಣಿ ಮೌನೇಶ್ವರ ದೇವಾಲಯ ಹಿಂದೂಗಳಿಗೆ ಮೌನೇಶ್ವರ, ಮುಸ್ಲಿಮರಿಗೆ ಮೈನೋದ್ದೀನ್ ಆಗಿ ಪೂಜಿಸಲ್ಪಡ್ತಿದ್ದಾರೆ. ಜಾತ್ರಾ ಮಹೋತ್ಸವ ಅಂಗವಾಗಿ ಕಳೆದ 5 ದಿನಗಳಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು.
ದಶಮಿಗೆ ಮೊದಲು ಇಲ್ಲಿಂದ ಸುರಪುರ ಪಲ್ಲಕ್ಕಿ ಕರ್ಕೊಂಬರಕ್ಕೆ ಹೋಗ್ತಾರೆ. ಅಲ್ಲಿ ಸೇವಾ ಸಂಘಟ, ಪುರಂತಿ ಸೇವಾ ಸಂಘಟ ಕಳಿಸಿ ಏಕಾದಶಿಗೆ ಮತ್ತೆ ಇಲ್ಲಿ ತಿಂಥಣಿಗೆ ಬರುತ್ತೆ. ತಿಂಥಣಿಗೆಲ್ಲ ಭವ್ಯ ಸ್ವಾಗತ ಮಾಡಿಕೊಂಡು ಅವತ್ತು ರಾತ್ರಿನೇ ಪ್ರಸಾದ ಇರ್ತದೆ, ಮಹಾ ಪ್ರಸಾದ. ತಿರುಗಿ ಮರುದಿನ ಸಂಗೀತ ಕಾರ್ಯಕ್ರಮ, ಉಪನಯನ ಕಾರ್ಯಕ್ರಮ, ಅದೇ ರೀತಿ ಮರುದಿನ ಚತುರ್ದಶಿ ದಿನ rothotsava ಕಾರ್ಯಕ್ರಮ.
ಜಿಲ್ಲೆ ಮಾತ್ರವಲ್ಲದೆ ಅಕ್ಕಪಕ್ಕದ ಜಿಲ್ಲೆ ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರಗಳಿಂದಲೂ ಲಕ್ಷಾಂತರ ಭಕ್ತರು ಜಾತ್ರೆಗೆ ಆಗಮಿಸಿದ್ರು. ದೇವಸ್ಥಾನದ ಮುಂದೆ ತೆಂಗಿನಕಾಯಿ ಒಡೆದು ಹರಕೆ ತೀರಿಸಿದ್ರು. ಜಾತ್ರೆಗೆ ಆಗಮಿಸಿದ ಭಕ್ತರು ಕೃಷ್ಣಾ ನದಿ ದಡದಲ್ಲಿ ಸ್ನಾನ ಮಾಡಿ ಮೌನೇಶ್ವರರ ದರ್ಶನ ಪಡೆದರು. ದೀರ್ಘದಂಡ ನಮಸ್ಕಾರ ಹಾಕಿ ತಾವು ಹೊತ್ತುಕೊಂಡ ಹರಕೆಯನ್ನ ತೀರಿಸಿಕೊಂಡ್ರು. ಜಾತ್ರೆಗೆ ಬರುವ ಭಕ್ತರಿಗಾಗಿ ವಿಶೇಷ ಬಸ್ ಸಂಚಾರ ಕಲ್ಪಿಸಲಾಗಿತ್ತು. ಕಬ್ಬು, ಬೆಂಡು ಬತ್ತಾಸು, ಕಲ್ಲಂಗಡಿ, ಐಸ್ ಕ್ರೀಂ ಹಾಗೆ ಸಿಹಿ ತಿಂಡಿಗಳ ವ್ಯಾಪಾರ ಭರ್ಜರಿಯಾಗಿ ನಡೆಯಿತು. ಮೌನೇಶ್ವರ ಜಾತ್ರೆಯಲ್ಲಿ ನಾವು ಭಾವೈಕ್ಯತೆಯ ಭಾವವನ್ನ ಕಾಣಬಹುದು. ಫೆಬ್ರವರಿ 19ರಿಂದಲೇ ಜಾತ್ರೆ ಆರಂಭವಾಗಿದ್ದು, ಶುಕ್ರವಾರ ಸಂಜೆ 5 ಗಂಟೆಗೆ rothotsava ಹಾಗೂ ಪಲ್ಲಕ್ಕಿ ಮಹಾಸೇವೆ ಸಂಪನ್ನಗೊಂಡಿತು.